NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಆಗ್ತದೆ. ನಾವು ಹೋಗ್ತಾರೆ ಯೋಗ ಯಾಕೆ ಯೋಗ ಬಹಳಷ್ಟು ಈಗ ಮುಂದುವರೆದಿದ್ದು, ಬಹಳಷ್ಟು ಯೋಗ ಎಷ್ಟು ಫೇಮಸ್ ಆಗಿದೆ ಅಂದ್ರೆ, ನಮ್ಮ ಮೋದಿ ಬಂದ ನಂತರ ಯೋಗ ಪ್ರತಿ ಬೇರೆ ದೇಶದಲ್ಲಿಯೂ ಯೋಗ ಒಂದು ಫೇಮಸ್ ಆಯಿತು. ಯೋಗ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿದ್ವಿ ಜೂನ್ 21. ಸೊ ಆ ಒಂದು ಇವೆಲ್ಲ ಮಾಡೋದು ಎಲ್ಲ ಇವೆಲ್ಲ ಫಿಸಿಯೋಥೆರಪಿ ಪ್ರತಿ ಸರಿ ಎಲ್ಲ ಫಿಸಿಯೋಥೆರಪಿ ಕಂಪಲ್ಸರಿ. ನಾವು ಅಣಿಗೆಯವರು ಹಾಸ್ಪಿಟಲ್ ಇದ್ದಾಗ ಅವ್ರಿಗೂ ಫಿಸಿಯೋಥೆರಪಿ, ಮಲ್ಕೊಂಡಾಗ ಜಾಯಿಂಟ್ ಹಿಡ್ಕೊಂಡ್ರೆ ಅದನ್ನು ಫಿಸಿಯೋಥೆರಪಿ, ಆಪರೇಷನ್ ಆದ್ರೆ ಫಿಸಿಯೋಥೆರಪಿ, ಸ್ಟ್ರೋಕ್ ಆದ್ರೆ ಫಿಸಿಯೋಥೆರಪಿ, ಎಲ್ಲ ಫಿಸಿಯೋಥೆರಪಿ ಹೀಗೆ ಆಗ್ಬಿಟ್ಟಿದೆ. ಸಂಗಮೇಶ್ ಶೆಟ್ಟಿ ಅವರಿಗೆ ಫಿಸಿಯೋಥೆರಪಿ ಅಂದ್ರೆ ಹಿಂದಿನ ದಿವಸದಲ್ಲಿ ಫಿಸಿಯೋಥೆರಪಿ ಅನ್ನೋದು ಗೊತ್ತಿರಲಿಲ್ಲ. ಈಗ ಫಿಸಿಯೋಥೆರಪಿ ಫಸ್ಟ್ ಪ್ರಯಾರಿಟಿ ಆಗಿಬಿಟ್ಟಿದೆ. ಅಂಥದ್ರಲ್ಲಿ ಈ ಪಲ್ಸ್ ಥೆರಪಿ ಅನ್ನೋದು ತಾವೆಲ್ಲ ಹೇಳಿದ್ರಿ, ತಮ್ಮ ಅನಿಸಿಕೆಯನ್ನು ಹೇಳಿದ್ರಿ. ಅದಕ್ಕೆ ಈ ಪಲ್ಸ್ ಥೆರಪಿ ಇದು ಯಾವುದೇ ಯಾವುದನ್ನು ಕೂಡ ಒಂದು ನಿಯಮಿತವಾಗಿ ಇಂತಿಷ್ಟು ಅಂತ ಇರೋಲ್ಲ. ಯಾವುದೇ ಒಂದು ನಾವು ಟ್ರೀಟ್ಮೆಂಟ್ ತಗೋಬೋದು, ನಿಶ್ಚಿತ ಒಂದು ಟ್ರೀಟ್ಮೆಂಟ್ ಇರ್ತದೆ. ಬಟ್ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇರೋಲ್ಲ. ಫಿಸಿಯೋಥೆರಪಿ ಕಂಟಿನ್ಯೂಸ್ ನಾವು ತಗೊಂಡಾಗ ಮಾತ್ರ ಅದು ಫಿಸಿಯೋಥೆರಪಿ ವರ್ಕ್ ಆಗುತ್ತೆ. ನಾವೇನೋ 4 ದಿವಸ ಮಾಡ್ತೀವಿ, 8 ದಿವಸ ಬಿಡ್ತೀವಿ ಅಂದರೆ ಅದು ಎಫೆಕ್ಟ್ ಆಗಲ್ಲ. ನಾವು ಹೆಂಗೆ ದಿನ ನಾವು ದೇವರಿಗೆ ಪೂಜೆ ಮಾಡೋದು, ದಿನ ನಾವು ಹೆಂಗೆ ಪೂಜೆ ಮಾಡ್ತೇವೆ ಡೈಲಿ, ಆ ಥರ ಇನ್ನೂ ಒಂದು ನಾವು ಯೋಗಾಭ್ಯಾಸ, ಯೋಗ ಆಗಿರ್ಬೋದು, ಫಿಸಿಯೋಥೆರಪಿ ಆಗಿರ್ಬೋದು, ಮನೆಯಲ್ಲಿ ನಾವು ನಿಯಮಿತವಾಗಿ ಸುಮಾರು ಅರ್ಧ ಗಂಟೆ ಒಳಗೆ ನಾವು ಮಾಡಿದ್ರೆ ನಮ್ಮೆಲ್ಲರೂ ಹೆಲ್ತ್ ಕೂಡ ಚೆನ್ನಾಗಿರ್ತದೆ. ಆ ಮಲ್ಲಿಕಾರ್ಜುನ ದೇವರು ತಮ್ಮೆಲ್ಲರಿಗೂ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ, ಎಲ್ಲರೂ ಚೆನ್ನಾಗಿ ಇನ್ನೂ ಬಹಳ ಬೆಳಗಲಿ ಅಂತ ಹಾರೈಸುತ್ತಾ ನಮಗೆ ಇಲ್ಲಿ ಕರೆಸಿ ಒಂದು ಮಾತಾಡಲಿಕ್ಕೆ ಆಶೀರ್ವಾದ ಕೊಟ್ಟಂತಹ ಸೊಸೈಟಿಯ ಕಾರ್ಯದರ್ಶಿ ಅನಿಲ್ ಅವರಿಗೆ, ಶಿವರಾಜ್ ಅನಿಲ್ ಅವರಿಗೂ ಇನ್ನೊಮ್ಮೆ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.